ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ವಾಹನ ಸವಾರಿಗೆ ಸಂಚಾರಿ ನಿಯಮಗಳ ಬಗ್ಗೆ ಅಥಣಿ ಪಿಎಸ್ಐ ಶಿವಾನಂದ ಕಾರಜೋಳ ಹಾಗೂ ಸಿಬ್ಬಂದಿಗಳಿಂದ ಅರಿವು. ಹೆಲ್ಮೆಟ್ ಕುರಿತು ಅರಿವು ಮೂಡಿಸಲೆಂದೇ ಅಥಣಿ ಪೊಲೀಸ್ ಅಧಿಕಾರಿಗಳಿಂದ ವಾಹನ ಸವಾರಿಗೆ ಗುಲಾಬಿ ಹೂ. ಪೊಲೀಸ್ ಇಲಾಖೆ ಸಂಚಾರಿ ನಿಯಮಗಳ ಬಗ್ಗೆ ಎಷ್ಟೇ ಅರಿವು ಮೂಡಿಸಿದರೂ ಕೂಡ ನಮ್ಮ ಜನ ಮಾತ್ರ ಬುದ್ಧಿ ಕಲಿತಾ ಇಲ್ಲ. ವಾಹನ ಸವಾರರು ಸಂಚಾರಿ ನಿಯಮ ಉಲ್ಲಂಘಿಸಿದ್ದೆ ತಮ್ಮ ಕುಟುಂಬಕ್ಕೋಸ್ಕರವಾದರೂ ಹೆಲ್ಮೆಟ್ ಧರಿಸಿ. ನಿರ್ಲಕ್ಷ್ಯ ವಹಿಸಿ ನಿಮ್ಮ ಜೀವಕ್ಕೆ ನೀವೇ ಕುತ್ತು ತಂದುಕೊಳ್ಳದಿರಿ ಎಂದು ಹೆಲ್ಮೆಟ್ ಧರಿಸಿದ ವಾಹನ ಸವಾರಿಗೆ ಅಥಣಿ ಪಿಎಸ್ಐ ಶಿವಾನಂದ ಕಾರಜೋಳ ಮನವಿ ಮಾಡಿದ್ದಾರೆ. ದ್ವಿಚಕ್ರ ವಾಹನ ಸವಾರರಲ್ಲಿ ಹೆಲ್ಮೆಟ್ ಕುರಿತು ಅರಿವು ಮೂಡಿಸಲೆಂದೇ ಅಥಣಿ ಠಾಣೆಯ ಪೊಲೀಸ್ ಅಧಿಕಾರಿಯೊಬ್ಬರು ವಾಹನ ಸವಾರಿಗೆ ಗುಲಾಬಿ ಹೂ ನೀಡುವುದರ ಮುಖೇನ ಸ್ವಾಗತಿಸಿ ಅರಿವು ಮೂಡಿಸಿದ್ದಾರೆ. ಸಂಚಾರಿ ನಿಯಮಗಳ ವಿವರಣೆ ಮತ್ತು ನಿಯಮ ಮುರಿದ್ರೆ ಆಗುವ ಪರಿಣಾಮವನ್ನ ಶ್ರುತಿಬದ್ಧವಾಗಿ, ಲಯಬದ್ಧವಾಗಿ, ಅತ್ಯಂತ ಮಾರ್ಮಿಕವಾಗಿ ಮತ್ತು ಗಂಭೀರವಾಗಿ ತಿಳಿಸುತ್ತಾ ಕೈ ಮುಗಿದಿದ್ದಾರೆ. ಇಷ್ಟೆಲ್ಲ ಸನ್ಮಾನ ನಡೀತಾ ಇರುವಾಗ ವಾಹನ ಸವಾರರು ಶರಣಾಗದೆ ಗತ್ಯಂತರವಿಲ್ಲ. ಒಟ್ಟಾರೆ ನಿಮಗಾಗಿ ಅಲ್ಲದಿದ್ರೂ ನಿಮ್ಮನ್ನ ನಂಬಿರುವವರಿಗಾಗಿ ಹೆಲ್ಮೆಟ್ ಧರಿಸಿ. ಕಾನೂನು ಇರುವುದೇ ನಿಮ್ಮ ಸಂರಕ್ಷಣೆಗಾಗಿ ಎಂಬ ಸಂದೇಶದೊಂದಿಗೆ ಹೆಲ್ಮೆಟ್ ಧರಿಸಿ ಸುರಕ್ಷಿತವಾಗಿರಿ, ಜಾಗೃತರಾಗಿರಿ. ಇದು ನ್ಯೂಸ್ ಪ್ರೈಮ್ ಕನ್ನಡ ವಾಹಿನಿಯ ಕಳಕಳಿ.
ಹಾಕಿದ್ದಕ್ಕೆ ನಮ್ಮ ಕಡೆಯಿಂದ ತುಂಬಾ ಧನ್ಯವಾದಗಳು. ಕಡ್ಡಾಯವಾಗಿ ಹೆಲ್ಮೆಟ್ ಬಳಸಿ ನಿಮ್ಮ ಜೀವವನ್ನು ಉಳಿಸ್ಕೊಳ್ಳಿ. ಓಕೆ, ಧನ್ಯವಾದಗಳು. ಹೆಲ್ಮೆಟ್ ಹಾಕೋದ್ರಿಂದ ನಿಮ್ಗೆ ನಿಮ್ ನೀವು ಸೇವ್ ಆಗೋದು, ನಿಮ್ಮ ಫ್ಯಾಮಿಲಿನೂ ಸೇವ್ ಆಗುತ್ತೆ. ಧನ್ಯವಾದಗಳು. ಕಡ್ಡಾಯವಾಗಿ ಹೆಲ್ಮೆಟ್ ಬಳಸಿ. ಹೆಲ್ಮೆಟ್ ಕಡ್ಡಾಯ.
Audio Jungle. Audio Jungle.